ಇದು Malavagoppa Bhadravati ಟು Shivamogga ನಡುವೆ ಇರುವ ಪ್ರದೇಶ, 14ನೇ ವಾರ್ಡು ಮಲವಗೊಪ್ಪ ಅಂತ. ಇಲ್ಲಿ ದಾರಿ ದೀಪಗಳೇ ಇರುವುದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಭಾರಿ ಅನಾನುಕೂಲ ಆಗ್ತಿದೆ. ಇದರಲ್ಲಿ ಏನಪ್ಪಾ ಅಂದ್ರೆ 2-3 ತಿಂಗಳಾಯ್ತು, ಪ್ರತಿದಿನ ಒಂದಲ್ಲ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇದಾವೆ. ದಿನ ಒಬ್ರು ಬೀಳ್ತಾರೆ, ಬರೀ ಅವ್ರಿಗೆ ನೀರು ಕುಡ್ಸೋದೇ ಆಗೈತೆ. ದಿನಕ್ಕೊಂದೊಂದು ಆಕ್ಸಿಡೆಂಟ್ ಆಗ್ತವೆ. ಬಟ್ ಅಧಿಕಾರಿಗಳು ಯಾರು ಈ ಕಡೆ ಗಮನನೇ ಕೊಡ್ತಿಲ್ಲ. ಸೂಪರ್ವೈಸರ್ ಇದ್ದಾರೆ ಅಂತಾರೆ, ಇಂಜಿನಿಯರ್ ಇದ್ದಾರೆ ಅಂತಾರೆ. ಅವರಿಬ್ರು ಕೇಳಿದ್ರೆ ಸರ್ ನಮ್ದಲ್ಲ ಮಹಾನಗರ ಪಾಲಿಕೆ ಅಂತಾರೆ. ಒಟ್ಟಾರೆಯಾಗಿ ಮಲವಗೊಪ್ಪ ಅನ್ನೋ ಈ ಪ್ರದೇಶ ಕಗ್ಗತ್ತಲೆಯಲ್ಲಿ ಮುಳುಗಿದೆ.
ನಮಸ್ಕಾರ. ನಾವು ಇಲ್ಲಿನ ಶಿವಮೊಗ್ಗ ಭದ್ರಾವತಿ ಮಧ್ಯ ಮಲಗೊಪ್ಪನ ಗ್ರಾಮದಲ್ಲಿ 15ನೇ ವಾರ್ಡನ ವಾಸಿಯಾಗಿದ್ದೀವಿ ಸರ್. ನಾವಿಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ ಅಂದರೆ ನಮ್ಮ ಬೀದಿ ದೀಪ ದುರಸ್ತಿಯಾಗಿದೆ. ಸುಮಾರು 2 ತಿಂಗಳಾಯಿತು ಸರ್. ಹೈವೇ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಹೈವೇ ರೋಡ್ ರೆಡಿ ಮಾಡುವಾಗ ಏನು ಮಾಡಿ ಕೇಬಲ್ JCBಯಿಂದ ಸ್ವಲ್ಪ ಕೇಬಲನ್ನು ಹಾನಿ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿನ ಕೌನ್ಸಿಲರ್ಗಾಗಲಿ ಕಮಿಷನರ್ಗಾಗಲಿ ಎಲ್ಲರಿಗೂ ವಿಷಯ ಮುಟ್ಟಿಸಿದ್ವಿ. ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಇಲ್ಲಿ ಸಾವು ನೋವು ಆಗುವ ಸಂಭವಗಳು ನಡೀತಾ ಇದೆ ಈಗ. ಯಾಕೆಂದರೆ ಅಲ್ಲಿ ಸೆಂಟ್ರಲ್ಲಿ ಇದು ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಹಾಗಾಗಿ ಸಾವು ನೋವು ಸಂಭವಿಸುವ ಮುಂಚೆನೆ ಇದ್ರ ಬಗ್ಗೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಗ್ರಾಮಸ್ಥರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಅಪಘಾತಗಳಾಗ್ತಾಯಿದೆ.
ಅಪಘಾತಗಳಾಗಿದೆ ಸರ್, ಆಲ್ರೆಡಿ ಈಗ 4-5 ಆಗಿದೆ. ರಾತ್ರಿ ಹೊತ್ತಾದರೆ ಯಾರು ಇಲ್ಲಿ ಜವಾಬ್ದಾರಿ ಯಾರು ಇಲ್ಲ. ಇಲ್ಲಿ ಏನಾಗತ್ತೆ ಒಂದು ಚೂರು ಲೈಟ್ ಇಲ್ಲ, ಒಂದು ಫುಲ್ಲು ಕತ್ಲು. ಅಲ್ಲಿಂದ ಬೇಕಾದ್ರೆ ನೋಡಿ ನೀವು, ಒಂದು ಬೀದಿ ದೀಪ ಇಲ್ಲ, ಒಂದು ಲೈಟ್ ಕಂಬ ಇಲ್ಲ. ಯಾರಿಗೊಂದು ನಾಯಿ ಕಚ್ಚಿದ್ರು, ಈಗಂತೂ ನಾಯಿಗಳ ಕಾಟನು ಹಾವಳಿ ಜಾಸ್ತಿ ಇದೆ. ನಾಯಿಗೆ ಯಾರಿಗೆ ಕಚ್ಚುತ್ತೋ ಏನಾಯಿತು ಒಂದು ಗೊತ್ತಾಗೋದಿಲ್ಲ. ಆ ಥರ ಪರಿಸ್ಥಿತಿ ಇದೆ ಸರ್ ಗ್ರಾಮದಲ್ಲಿ.
ಬೈಕ್ ಅಪಘಾತ ತುಂಬ ಆಗ್ತಿದೆ.
ಬೈಕ್ ಅಪಘಾತ ಮೊನ್ನೆ ರೀಸೆಂಟಾಗಿ 4 ಆಗಿದೆ ಸರ್. ಒಂದೇ ದಿನ 4 ಅಪಘಾತ ಆಗಿದೆ. ನಾವು ಇಲ್ಲಿಂದ ಹೋಗೋದು, ಅಲ್ಲಿ ಹೋಗಿ ನೋಡೋದು, ಅವರಿಗೆ ಮತ್ತೆ ಆಂಬುಲೆನ್ಸ್ ಮಾಡೋ ಮನೆ ಹಾಸ್ಪಿಟ್ಲಿಗೆ ಕಳ್ಸೋದು.
ಯಾವ ಕಾಮಗಾರಿ ಇದು ಏನು?
ಇದು NH ಅವ್ರದ್ದು ಕಾಮಗಾರಿ ಸರ್, ಇದು ನಡೀತಾ ಇದೆ. MH ಕಾಮಗಾರಿ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲ JCB ಕೆಲಸ ಮಾಡುವಾಗ ಎಲ್ಲ ಸ್ವಲ್ಪ ಲೈನ್ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರು ಅವರಿಗೂ ನಾವು ವಿಷಯ ಮುಟ್ಟಿಸಿದ್ದೀವಿ ಸರ್, ಸರಿ ಮಾಡಿಕೊಡಿ ಅಂತೇಳಿ. ಅವರು ಸಂಜೆ 5 ಗಂಟೆ ಡ್ಯೂಟಿ ಮುಗಿದ್ರೆ ಮತ್ತೆ ನಾಳೆ ಬೆಳಗ್ಗೆ 10 ಗಂಟೆಗೆ ಡ್ಯೂಟಿ ಬರೋದು. ಅವರಿಗೂ ಅದ್ರ ಬಗ್ಗೆ ಅನುಭವ ಇಲ್ಲ. ನಾವು ಹೇಳಿ ಹೇಳಿ ಸಾಕಾಯ್ತು ಸರ್.
ನಿಮ್ಮ ಹೆಸರು?
ಶ್ರೀಕಾಂತ್ ಅಂತೇಳಿ.